Hello friends, welcome back to Gruhiniya Kalike. Friends, ಈ ದಿನ ನಾನು ನೆನೆಸಿಟ್ಟ ಶೇಂಗಾ ಅಥವಾ ಕಡಲೆ ಬೀಜವನ್ನು ತಿನ್ನೋದ್ರಿಂದ ನಮಗೆ ಪ್ರತಿನಿತ್ಯ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ತಿಳ್ಕೊಳ್ಳೋಣವಾ. ನೆನೆಸಿದ ಕಡಲೆ ಬೀಜದಲ್ಲಿ vitamin B one, B two, B six, niacin, folate, potassium, sodium, good cholesterol, fibre, protein, carbohydrate, iron, magnesium, calcium, ಫಾಸ್ಫರಸ್ಗಳಿವೆ. ದೇಹದಲ್ಲಿ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತೆ ಈ ನೆನೆಸಿದ ಕಡಲೆ ಬೀಜ. ಹೌದು, ಸಾಮಾನ್ಯವಾಗಿ ಹಸಿ ಕಡಲೆ ಬೀಜ ಅಥವಾ ಹುರಿದ ಕಡಲೆ ಬೀಜನ ತಿನ್ನೋದ್ಕಿಂತ ಕಡಲೆ ಬೀಜಗಳನ್ನು ನೆನೆಸಿ ಆಗಾಗ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಆರೋಗ್ಯ ಲಾಭಗಳು ತುಂಬಾನೇ ಜಾಸ್ತಿ. ಹೃದಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ರಕ್ತನಾಳಗಳಲ್ಲಿ ರಕ್ತ ಸಂಚಾರವನ್ನು ಹೆಚ್ಚು ಮಾಡುವ ಗುಣ ಕಡಲೆ ಬೀಜಗಳಲ್ಲಿ ತುಂಬಾನೇ ಕಂಡುಬರುತ್ತೆ. ಇನ್ನು ಸೊಂಟ ನೋವಿಗೆ ಒಳ್ಳೆಯ ಪರಿಹಾರ ಈ ಕಡಲೆ ಬೀಜ. ನಮ್ಮ ಹಿರಿಯರು ಕೂಡ ಹಿಂದೆ ಸೊಂಟ ನೋವು ಬಂದಾಗ ಬೆಲ್ಲ ಹಾಗೂ ನೆನೆಸಿದ ಕಡಲೆ ಬೀಜಗಳನ್ನ ಸ್ವಲ್ಪ ಪ್ರಮಾಣದಲ್ಲಿ ತಿಂದು ಪರಿಹಾರ ಪರಿಹಾರವನ್ನ ಪಡ್ಕೊಂತಿದ್ರು. ಇನ್ನ ಕ್ಯಾನ್ಸರ್ ಸಮಸ್ಯೆ ಬಿರೋ ಬರೋದಿಲ್ಲ ಈ ಕಡಲೆ ಬೀಜನ ತಿಂದ್ರೆ. ಸಂಶೋಧಕರು ಹೇಳುವಂತೆ ವಾರದಲ್ಲಿ ಕನಿಷ್ಠ ಮೂರು ಬಾರಿ ನೆನೆಸಿದ ಕಡಲೆ ಬೀಜಗಳನ್ನ ಸೇವನೆ ಮಾಡ್ತಾ ಕ್ಯಾನ್ಸರ್ ಸಮಸ್ಯೆ ಶೇಕಡ ಐವತ್ತ ಎಂಟು ಪರ್ಸೆಂಟ್ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೇಹದ ತೂಕ ತಗ್ಗಿಸಿಕೊಳ್ಳಲು ಸಹಕಾರಿ ಹಸಿ ಕಡಲೆ ಬೀಜ ಅಂದ್ರೆ ನೆನೆಸಿದ ಕಡಲೆ ಬೀಜ. ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರು ವ್ಯಾಯಾಮದಲ್ಲಿ ನಿರಂತರವಾಗಿ ತಮ್ಮ ದೇಹದಲ್ಲಿ ಯಾವುದೇ ಶಕ್ತಿ ಹಾಗೂ ಚೈತನ್ಯವನ್ನು ಕಳ್ಕೋಬಾರ್ದು ಅಂದ್ರೆ ಅಂಥವರು ಸಹ ನೆನೆಸಿದ ಕಡಲೆ ಬೀಜವನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಕೊಬ್ಬಿನ ಅಂಶವನ್ನ ಕರಗಿಸಬೇಕು ಅಂದ್ರೆ ವ್ಯಾಯಾಮದ ಮುಂಚೆ ನೆನೆಸಿದ ಕಡಲೆ ಬೀಜಗಳನ್ನ ಸೇವನೆ ಮಾಡುವ ಅಭ್ಯಾಸ ಇಟ್ಕೊಳ್ಬೇಕು. ಇದು ತುಂಬಾ ಸಮಯದವರೆಗೆ ದೇಹದಲ್ಲಿನ ಮೆಟಬಾಲಿಸಂ ಪ್ರಕ್ರಿಯೆಯನ್ನ ಉತ್ತೇಜಿಸಿ ಹೊಟ್ಟೆ ಹಸಿವು ಉಂಟಾಗದಂತೆ ನೋಡ್ಕೊಳ್ಳುತ್ತೆ. ಹಾಗಾಗಿ ವೆಯ್ಟ್ ಲಾಸ್ ಅನ್ನ ಆರಾಮಾಗಿ ನಾವು ಪಡ್ಕೋಬಹುದು, ಅಂದ್ರೆ ಲಾಸ್ ಮಾಡ್ಕೋಬಹುದು. ನಿಮ್ಮ ಜೀರ್ಣಶಕ್ತಿಯನ್ನ ಹೆಚ್ಚಿಸುತ್ತೆ ಈ ಹಸಿ ನೆನೆಸಿದ ಕಡಲೆ ಬೀಜ. ಪ್ರತಿದಿನ ಬೆಳಗ್ಗೆ ನೆನೆಸಿದ ಶೇಂಗಾ ತಿನ್ನೋದ್ರಿಂದ ರಕ್ತ ಪರಿಚಲನೆ ಸುಧಾರಿಸುತ್ತೆ. ಇದು ಹೃದಯಾಘಾತ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯವನ್ನು ಸಹ ಕಡಿಮೆ ಮಾಡುತ್ತೆ. ಇನ್ನು ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಸಮೃದ್ಧವಾಗಿರುವ ಶೇಂಗಾವನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಮೂಳೆಗಳನ್ನು ಸಹ ಇದು ಬಲಪಡಿಸುತ್ತೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತೆ ನೆನೆಸಿದ ಕಡಲೆಬೀಜ. ಚರ್ಮದ ಆರೋಗ್ಯವನ್ನ ಸುಧಾರಿಸುತ್ತೆ. ನೆನೆಸಿದ ಕಡಲೆಕಾಯಿಯಲ್ಲಿರುವ ವಿಟಮಿನ್ ಇ ಹಾಗೂ ಆಂಟಿ ಆಕ್ಸಿಡೆಂಟ್ಗಳು ಚರ್ಮದ ಆರೋಗ್ಯವನ್ನು ಸುಧಾರಿಸಲು ಸಹಾಯವನ್ನ ಮಾಡುತ್ತೆ. ಇನ್ನು ಕೂದಲಿನ ಆರೋಗ್ಯವನ್ನು ಸಹ ಸುಧಾರಿಸುತ್ತೆ ಹಸಿ ಅಂದ್ರೆ ನೆನೆಸಿದ ಕಡಲೆಬೀಜ. ಸ್ಮರಣೆಯನ್ನ ಹೆಚ್ಚಿಸುತ್ತೆ, ಕೂದಲು ಉದುರುವಿಕೆಯನ್ನು ಸಹ ನಿಲ್ಲಿಸುತ್ತೆ. ಈ ಚಿಕ್ಕ ಅದ್ಭುತ ಬೀಜಗಳು ವಿಟಮಿನ್ ಸಿ ಅಲ್ಲಿ ಸಮೃದ್ಧವಾಗಿರೋದ್ರಿಂದ ಇದು ರೋಗನಿರೋಧಕ ಶಕ್ತಿಯನ್ನ ಬೆಂಬಲಿಸುತ್ತೆ ಹಾಗೂ ಕೂದಲು ಉದುರುವಿಕೆಯನ್ನ ಸಹ ತಡೆಗಟ್ಟುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಕಡಲೆಕಾಯಿ ಹಸಿ ಅಥವಾ ಹುರಿದಿರೋದನ್ನ ತಿನ್ನೋದ್ರ ಬದಲು ಕಡಲೆ ಬೀಜವನ್ನ ರಾತ್ರಿ ನೆನೆಸಿ ಅದನ್ನ ಬೆಳಗ್ಗೆ ತಿನ್ನೋದ್ರಿಂದ ಎಷ್ಟೊಂದು ಬೆನಿಫಿಟ್ ಸಿಗುತ್ತೆ ಅಲ್ವಾ. ಸೊ ತಡ ಮಾಡಬೇಡಿ, ಡೈರೆಕ್ಟ್ ಆಗಿ ಕಡಲೆ ಬೀಜ ತಿನ್ನೋ ಬದಲು ಅದನ್ನ ನೈಟ್ ನೆನೆಸಿ ಬೆಳಗ್ಗೆ ತಿನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ. ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.